ಸರಿ, ನೇರವಾಗಿ ನಾನು ಇದಕ್ಕೆ ಬರ್ತೀನಿ. ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಬೇಕು ಅಥವಾ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಗೆ ಈ ಬಾರಿ ಮತ ಕೊಡಬೇಕು ಅಂದ್ರೆ ಎರಡು ಎರಡು ಕಾರಣ. ಜನ ಯಾಕೆ ಕೆ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಬೇಕು, ಯಾಕೆ ರವಿಕೃಷ್ಣಾ ರೆಡ್ಡಿ ಅವರಿಗೆ ಮತವನ್ನು ಹಾಕಬೇಕು?
ನಮ್ಮ ರಾಜ್ಯ ತುಂಬಾ ಶ್ರೀಮಂತವಾದ ರಾಜ್ಯ. ಎರಡು ಲಕ್ಷ ಎಪ್ಪತ್ತು ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ನಮ್ಮ ರಾಜ್ಯದ್ದು. ಇವತ್ತು ಇಷ್ಟಿದ್ರೂ ರಾಜ್ಯದ ಜನ ಒಂದಷ್ಟು ರೀತಿಯಲ್ಲಿ ಬಡತನದಲ್ಲಿ, ಸಂಕಟದಲ್ಲಿ, ನಿರುದ್ಯೋಗದಲ್ಲಿ, ಕೃಷಿಕರ ಸಮೇತವಾಗಿ ಎಲ್ಲರೂ ನರಳುತ್ತಾ ಇದ್ದಾರೆ. ಅದಕ್ಕೆ ಕಾರಣ ದುರಾಡಳಿತ. ದುರಾಡಳಿತಕ್ಕೆ ನೇರ ಕಾರಣ ಭ್ರಷ್ಟ ರಾಜಕೀಯ ಪಕ್ಷಗಳು ಮತ್ತು ಭ್ರಷ್ಟ ರಾಜಕೀಯ ವ್ಯವಸ್ಥೆ. ಹಾಗಾಗಿ ಅಂತಹ ಭ್ರಷ್ಟ ರಾಜಕೀಯ ವ್ಯವಸ್ಥೆಯನ್ನ ತೊಲಗಿಸಬೇಕು ಅಂದ್ರೆ ಇವತ್ತು ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣವನ್ನ ಪ್ರತಿಪಾದಿಸ್ತಾ ಇರುವಂತಹ ಮತ್ತು ಒಂದು ಸುಂದರ ಕರ್ನಾಟಕವನ್ನ, ಸಮೃದ್ಧ ಕರ್ನಾಟಕವನ್ನ ಕಟ್ಟೋದಕ್ಕೆ ಕಟಿಬದ್ಧವಾಗಿರುವಂತಹ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಬೇಕು. ಇವತ್ತು ಕರ್ನಾಟಕದ ಏಕೈಕ ಪ್ರಾದೇಶಿಕ ಮತ್ತು ಪ್ರಾಮಾಣಿಕ ಪಕ್ಷ ಅಂದ್ರೆ ಕೆ ಆರ್ ಎಸ್ ಪಕ್ಷ. ರಾಜ್ಯದ ಒಂದು ರಾಜ್ಯ, ಒಂದು ದೇಶ ಅಂದಾಗ ಅದು ಆ ದೇಶದಲ್ಲಿ ಆ ಸಂದರ್ಭದಲ್ಲಿ ವಾಸ ಮಾಡುತ್ತಿರುವಂತಹ ಜನರ ನೈತಿಕತೆ ಮತ್ತು ಅವರ ಶ್ರೀಮಂತಿಕೆ ಆ ದೇಶಕ್ಕೆ ಒಂದು ಮಾನ್ಯತೆ ಕೊಡುವಂತಹದ್ದು. ಇವತ್ತು ಕರ್ನಾಟಕಕ್ಕೆ, ದೇಶಕ್ಕೆ ಮಾನ್ಯತೆಗಳು ಬರಬೇಕು ಅಂದ್ರೆ ನಾವು ಹೆಚ್ಚು ಹೆಚ್ಚು ಉದಾರಿಗಳು, ಹೆಚ್ಚು ಹೆಚ್ಚು ನೈತಿಕತೆ ಉಳ್ಳವರು, ಹೆಚ್ಚು ಹೆಚ್ಚು ನ್ಯಾಯಪರರು, ನೀತಿವಂತರು ಆಗಬೇಕು. ಹಾಗಾಗಿ ಅಂತ ಒಂದು ವ್ಯವಸ್ಥೆ ಬರಬೇಕು ಅಂದ್ರೆ ಅಂತಹದ್ದನ್ನೇ ಮಾತನಾಡ್ತಾ ಜೀವಿಸ್ತಾ ಇರುವಂತಹ ಆ ಏನು ಕಾಯಕವೇ ಕೈಲಾಸ ನಂಬಿಕೊಂಡು ಕೆಲಸ ಮಾಡ್ತಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸುವಂತಹದ್ದು ಇವತ್ತು ರಾಜ್ಯದ ಜನರ ಹಿತದಲ್ಲಿದೆ. ಅದೇ ಕಾರಣಕ್ಕಾಗಿನೇ ಶಿಗ್ಗಾವಿ ಜನ ಇವತ್ತು ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸೋದ್ರ ಮೂಲಕ ರಾಜ್ಯದ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನ ಕೊಡುವಂತಹ ಸ್ಪಷ್ಟವಾದಂತಹ ಸಂದೇಶವನ್ನ ಭ್ರಷ್ಟ ರಾಜಕಾರಣಿಗಳಿಗೆ.
ಕೊಡ್ತಾರೆ.
ಇವತ್ತು ನಮ್ಮ ರಾಜಕಾರಣ ನಮ್ಮ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಮನುಷ್ಯರು ಜೈಲಲ್ಲಿದ್ದಾರೆ, ಜೈಲಿಗೆ ಹೋಗ್ತಾ ಇದ್ದಾರೆ, ಜೈಲಿಗೆ ಹೋಗೋದಕ್ಕೆ ಕ್ಯೂ ನಿಂತಿದ್ದಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಇವೆಲ್ಲ ಅವಮಾನಗಳನ್ನ ಬದಿಗೊತ್ತಿ ಒಂದು ಕರ್ನಾಟಕಕ್ಕೆ ಒಂದು ಸ್ಪಷ್ಟವಾದ ಸಂದೇಶ, ನಾವು ಇಂತಹ ಜನ, ನಾವು ಇಂತಹ ಪರಂಪರೆಯವರು ಅಂತ ಹೇಳುವಂತಹ ಒಂದು ಅವಕಾಶ ಸವಣೂರು ಮತ್ತು ಶಿಗ್ಗಾವಿ ಭಾಗದ ಜನರಿಗಿದೆ. ಹಾಗಾಗಿ ಶಿಗ್ಗಾವಿ ಮತಕ್ಷೇತ್ರದ ಜನ ಈಗ ಎಲ್ಲ ಕಾರಣಗಳಿಂದಾಗಿ ಕೆ ಆರ್ ಎಸ್ ಪಕ್ಷಕ್ಕೆ ಮತ ಕೊಡಬೇಕಾಗಿದೆ ಅಂತ ನಾನು.
ಚನ್ನಪಟ್ಟಣನೂ ನಡೀತಾ ಇದೆ, ಸಂಡೂರು ನಡೀತಾ ಇದೆ, ಶಿಗ್ಗಾವಿ ನಡೀತಾ ಇದೆ. ಶಿಗ್ಗಾವಿನೇ ಆಯ್ಕೆ ಆಗಿದೆ.
ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಇವೆಲ್ಲ ನೋಡಿದಾಗ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲಾ ಸಂದರ್ಭಗಳಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಏನು ಹೋರಾಟ, ಬೇರೆ ಬೇರೆ ಇಶ್ಯೂಸ್ ಇರುತ್ತೆ.
ಗೊಂದಲ.
ನಮ್ಮ ಪಕ್ಷ ಇದು ಕರ್ನಾಟಕದ ಕೇಂದ್ರ ಭಾಗದಲ್ಲಿದೆ. ನಮ್ಮ ಪಕ್ಷ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹರಡಿಕೊಂಡಿದೆ. ಈ ಕೇಂದ್ರ ಭಾಗದಲ್ಲಿರೋದ್ರಿಂದಾಗಿ ಇಲ್ಲಿಗೆ ಬೇರೆ ಬೇರೆ ಕಡೆಗಳಿಂದ ಎಲ್ರಿಗೂ ಬರೋದಕ್ಕೆ ಅನುಕೂಲವಾಗುತ್ತೆ.
ಚನ್ನಪಟ್ಟಣ ಬೆಂಗಳೂರಿನ ಹೊರವಲಯದ ಒಂದು ಕ್ಷೇತ್ರ, ಮತ್ತೆ ಅಲ್ಲಿ ಸಾಕಷ್ಟು ಏನು ದುಡ್ಡಿನ ಹಣಾಹಣಿ ನಡೀತಾ ಇದೆ, ಕೆಟ್ಟ ರಾಜಕಾರಣ ಅಲ್ಲೊಂದಷ್ಟು ದಿನಗಳಿಂದ ಬಂದಿದೆ. ಆದ್ರೆ ನಾನು ಆಗ್ಲೇ ಹೇಳಿದಾಗೆ ಹಲವಾರು ಒಳ್ಳೆಯ ಕಾರಣಗಳಿಂದಾಗಿ ಶಿಗ್ಗಾವಿ ರಾಜ್ಯದ ಕೇಂದ್ರ ಭಾಗದಲ್ಲಿರುವಂತಹ ಕ್ಷೇತ್ರ ಮತ್ತು ಈ ಭಾಗದ ಜನ ಒಳ್ಳೆಯ ಪ್ರಯತ್ನವನ್ನ ಬೆಂಬಲಿಸ್ತಾರೆ ಅನ್ನುವಂತಹ ಒಂದು ಈ ಸಲಹೆ. ಆಮೇಲೆ ನಾವು ಯಾವ್ದಾದ್ರು ಒಂದು ಕ್ಷೇತ್ರವನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ಬಹುದಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಶಿಗ್ಗಾವಿಯನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಒಲವು ತೋರ್ತಾ ಇದೆ. ಬಹುಶಃ ನಾವು ಶಿಗ್ಗಾವಿಯನ್ನ ಅಂತಿಮ ಮಾಡ್ತೀವಿ. ಇನ್ನೂ ಶ್ರೀ ಚನ್ನಪಟ್ಟಣ ಮತ್ತು ಸಂಡೂರು ಅವನು ಇನ್ನೂ ತೀರ್ಮಾನ ಆಗಿಲ್ಲ.
ಸರಿ,
ಆದ್ರೆ ಶಿಗ್ಗಾವಿ ಬಗ್ಗೆ ಹೆಚ್ಚು ಒಲವು ಬಂದಿದೆ.
ಈಗ ಒಂದು ಈಗ ಇರ್ತಕ್ಕಂಥ ದೊಡ್ಡ ಪಕ್ಷಗಳ ಅಭ್ಯರ್ಥಿಗಳು ಯಾರೇ ಆಗಲಿ, ಇನ್ನೂ ಟಿಕೆಟ್ ಅನೌನ್ಸ್ ಆಗಿಲ್ಲ, ಯಾರೇ ಬಂದ್ರು ಅವ್ರು ನಿಮ್ಗೆ ಪೈಪೋಟಿ ಅನಿಸ್ತಾರ ಅಥವಾ ನಿಮ್ಮ ನ್ಯಾಯ ನ್ಯಾಯಪರವಾದಂತಹ ಕೆಲಸಗಳು ಆ, ಅವರನ್ನ ಏನು ಓವರ್ಟೇಕ್ ಮಾಡಿ ಹೋಗ್ತೀವಿ ಅಂತ
ಸತ್ಯಮೇವ ಜಯತೆ ಅಲ್ವಾ?
ಒಂದೇ ಆನ್ಸರ್.
ಅಂದೇ ಒಂದೇ ಆನ್ಸರ್. ಕೊನೆಗೆ ಯಾವತ್ತಿಗೆ ಆಗುತ್ತೆ, ಚುನಾವಣೆಗಳು ಬರುತ್ತೆ ಹೋಗುತ್ತೆ, ಜನ ಓಟ್ ಹಾಕೋದಕ್ಕೆ ಅವ್ರದೇ ಆದ ಕಾರಣಗಳಿರುತ್ತೆ, ಮತ್ತೆ ನಾವು ಓಟ್ ತಗೊಳ್ಳೋದಕ್ಕೂ ತಗೊಳ್ಳದೇ ಇರೋದಕ್ಕೂ ಅದ್ರದೇ ಆದ ಕಾರಣಗಳಿರುತ್ತೆ. ಅಂತಿಮವಾಗಿ ಯಾವ್ದು ಗೆಲ್ಲುತ್ತೆ? ನಾವು ಇಡೀ ಇತಿಹಾಸವನ್ನು ನೋಡಿದಾಗ ಒಳ್ಳೆಯ ವಿಚಾರಗಳು, ಸದ್ವಿಚಾರಗಳು, ಸದಭಿಪ್ರಾಯಗಳ ಗೆಲ್ಲುವಂಥದ್ದು. ಹಾಗಾಗಿ ಬೇರೆ ಯಾರೇ ನಿಲ್ಲಿ, ಇವತ್ತು ಜೆ ಸಿ ಬಿ ಪಕ್ಷಗಳು ಅಂತ ನಾವು ಅಂತೀವಿ. ಆ ಪಕ್ಷಗಳು ನಾವು ಪ್ರತಿಪಾದಿಸ್ತಿರುವಂತಹ ಮೌಲ್ಯಗಳನ್ನ ಪ್ರತಿಪಾದಿಸ್ತಾರೆ ಅಧಿಕಾರದಲ್ಲಿ. ಹಾಗಾಗಿ ಸತ್ಯ ನ್ಯಾಯ ಗೆಲ್ಲಬೇಕು ಅಂದ್ರೆ ಇವತ್ತು ಅವ್ರು ಸೋಲ್ಬೇಕು ನೇರ ನೇರವಾಗಿ. ಹಾಗಾಗಿ ಸತ್ಯ ಗೆಲ್ಲುತ್ತೆ. ಅವ್ರು ಯಾರೇ ಬರ್ಲಿ ನಮಗೇನು, ನಾವು ಚುನಾವಣೆಗಳನ್ನ, ನಾನು ನಾಲ್ಕು ಚುನಾವಣೆಗಳನ್ನು ಎದುರಿಸಿದ್ದೇನೆ. ಚುನಾವಣೆ ಸೋಲು ಗೆಲುವು ಅನ್ನುವಂತಹದ್ದು ನಮ್ಮನ್ನ ಹಿಂದ್ ಹಿಂದಕ್ಕೆ ಸರಿಸುವಂತಹ ವಿಚಾರ ಅಲ್ವೇ ಅಲ್ಲ. ನಾವು ಪ್ರತಿಪಾದಿಸ್ತಾ ಇರುವಂತಹ ವಿಚಾರ ಸರಿಯಾಗಿದೆ ಅನ್ನೋದನ್ನೇ ಅನ್ನೋದೇ ನಾವು ಆ ಕೆಲಸ ಮಾಡಬೇಕಾಗಿದೆ ಅನ್ನುವಂಥದ್ದೇ ನಮ್ಮನ್ನ ಇಲ್ಲಿ ತನಕ ತಂದಿದೆ. ಮುಂದಕ್ಕೂ ಅದೇ ತೆಗೆದುಕೊಂಡು ಹೋಗುತ್ತೆ. ಜನ ಮೆಚ್ಕೊಳ್ತಾ ಇದ್ದಾರೆ, ಬೆಂಬಲಿಸ್ತಾ ಇದ್ದಾರೆ. ಮುಂದಕ್ಕೆ ಅದು ರಾಜ್ಯದಲ್ಲಿಯೇ ಒಂದು ದೊಡ್ಡ ಕ್ರಾಂತಿ ಆಗುತ್ತೆ.
ಕೆ ಆರ್ ಎಸ್ ಪಕ್ಷದಿಂದ ನಿಮ್ಮ ಒಂದು ಅನ್ಯಾಯದ ವಿರುದ್ಧ ಹೋರಾಟಗಳನ್ನ ನೋಡಿ ಈಗ ಒಂದು ಕೇಳ್ತಾರೆ, ಯಾಕಂದ್ರೆ ಈಗ ಪ್ರತಿ ಮನೆ ಮನೆಗೂ ಚುನಾವಣೆ ಕಾವ್ಯಂತ ಒಂದು ಇಶ್ಯೂ ಓಡಾಡ್ತಾ ಇದೆ, ಎಲ್ಲ ಮಾಧ್ಯಮದ ಮೂಲಕನಾಗಿರ್ಬೋದು, ಎಲ್ಲ ಪ್ರತಿ ಮನೆ ಮನೆಗೂ ತಿಳಿದಿರ್ತಕ್ಕಂಥ ದರ್ಶನ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಈ ಒಂದು ಇಶ್ಯೂ ಬಗ್ಗೆ?
ನೋಡಿ, ಇತ್ತೀಚೆಗೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ದರ್ಶನ್ ಮತ್ತೆ ಪ್ರಜ್ವಲ್ದು ಫೋಟೋ ಹಾಕಿದ್ದೆ, ನರಾಧಮರು ಅಂತ. ಇವರು ಮನುಷ್ಯ ರೂಪದ ರೂಪದಲ್ಲಿರುವಂತಹ ರಾಕ್ಷಸಿ. ಆ ವ್ಯಕ್ತಿ ದರ್ಶನ್ನಿಂದ ಕೊಲ್ಲಲ್ಪಟ್ಟಂತ ವ್ಯಕ್ತಿ ಯಾವನ ಎಷ್ಟೇ ದುಷ್ಟ ಇರ್ಬೋದು, ಅದು ನಾನು ಸಪರೇಟ್ ಇಶ್ಯೂ. ನಮಗೂನು ನಾವು ಎಷ್ಟೋ ಜನರನ್ನ ಬ್ಲಾಕ್ ಮಾಡ್ತೀವಿ. ನಮ್ಗೆ ಕೆಟ್ಟ ಕೆಟ್ಟದಾಗಿ ಸಾರ್ವಜನಿಕ ಜೀವನದಲ್ಲಿರೋರಿಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಹಾಕ್ತಾರೆ, ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆಯಲ್ಲಿ ಕಾಲ್ ಮಾಡಿ ಬೈತಾರೆ, ಹೀಗೆಲ್ಲ ಇರುತ್ತೆ. ಅವ್ರನ್ನ ಬ್ಲಾಕ್ ಮಾಡಿದ್ರೆ ಮುಗೀತು, ನಾವು ಕಾನೂನು ಕೈ ತೆಗೆದುಕೊಳ್ಳೋದಕ್ಕಾಗುತ್ತೆ. ಈ ವಿಚಾರದಲ್ಲಂತೂ ತನಗಿದ್ದಂತಹ ಪ್ರಭಾವ, ಶಕ್ತಿ ಇವೆಲ್ಲದಕ್ಕಿಂತ ಒಂದು ರೀತಿಯಲ್ಲಿ ಮದೋನ್ಮತ್ತತೆಯಿಂದ ಆ ಮನುಷ್ಯನ ದೇಹ ಸೇವಿಸ್ತಾ ಇದ್ದಂತಹ ಬೇರೆ ಬೇರೆ ಏನು ಮಾದಕ ವಸ್ತುಗಳು ಸಹ ಮದ್ಯವು ಇವೆಲ್ಲವೂ ಸೇರಿ ದರ್ಶನ್ ನರಾಧಮನಾಗಿ ರಾಕ್ಷಸನಾಗಿ ಈ ಕೆಲಸ ಮಾಡಿರುವಂತದ್ದು. ಕಾನೂನಿನ ಪ್ರಕಾರ ಚಿಟಿಕೆ ಹೊಡೆಯುವಷ್ಟು ಸುಲಭವಾಗಿ ಆ ವ್ಯಕ್ತಿಗೆ ಶಿಕ್ಷಿಸಬಹುದಾಗಿತ್ತು ಕಾನೂನನ್ನ ಬಳಸ್ಕೊಂಡು. ಆಗ ಅದನ್ನ ಬಳಸ್ಕೊಂಡು ಬಳಸದೆ, ಕಾನೂನನ್ನ ಬಳಸದೆ ಕೇವಲ ತನ್ನ ದರ್ಪ, ದಿಮಾಕು, ದೈಹಿಕ ಬಲ ಇದನ್ನ ನೋಡಿ ಮಾಡಿದ್ದು. ಆ ದರ್ಶನ್ ನಿಜಕ್ಕೂ ಇವತ್ತಿಗೆ ತುಂಬಾ ಕೆಟ್ಟ ಆದರ್ಶ ಉದಾಹರಣೆ. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ರಾಜಕಾರಣ ಇದು ಸಿನಿಮಾ ಫೀಲ್ಡ್ ಅಲ್ಲಿ ಇರುವಂತ ಯಾರೊಬ್ಬರು ಆದರ್ಶವಲ್ಲ. ನಾವು ಅಣ್ಣವರ ಸಂದರ್ಭವನ್ನು ನೋಡಿದಾಗ ರಾಜ್ಕುಮಾರ್ ಅವರು ತೆಲುಗಿನಲ್ಲಿ ಎನ್ ಟಿ ಆರ್, ನಾಗೇಶ್ವರ ರಾವ್, ತಮಿಳಿನಲ್ಲಿ ಶಿವಾಜಿ ಗಣೇಶನ್, ಎಂ ಜಿ ಆರ್, ಹೀಗೆ ಆಗಿನ ಕಾಲದವರು ನ್ಯಾಯ, ನೀತಿ, ಮೌಲ್ಯಗಳನ್ನ ಸಿನಿಮಾಗಳಲ್ಲಿ ಪ್ರತಿಪಾದಿಸ್ತಾ ಇದ್ರು.
ಅಣ್ಣವ್ರ ಕಾಲ ನೋಡಿ
ಅವರು ಕೆಲವೊಬ್ಬರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ತರದ ಅವರ ಆ ಕೀರ್ತಿ ಮತ್ತು ಐಶ್ವರ್ಯವನ್ನ ಸಂಭಾಳಿಸೋದಕ್ಕಾಗದೆ ಕೆಲವೊಂದು ಸಂದರ್ಭಗಳಲ್ಲಿ ಎಡವಿರಬಹುದು, ತಪ್ಪು ಮಾಡಿರ್ಬೋದು ಅವರೂ. ಆದರೆ ತಮ್ಮ ಸಿನಿಮಾಗಳಲ್ಲಾದ್ರೂ ನ್ಯಾಯ, ನೀತಿ, ಮೌಲ್ಯವನ್ನ, ಸರ್ವೋದಯವನ್ನ, ಸಮಾನತೆಯನ್ನ, ಹೀಗೆ ಹಲವಾರು ಮೌಲ್ಯಗಳನ್ನ ಪ್ರತಿಪಾದಿಸ್ತಾ ಇದ್ರು. ಇವತ್ತಿರುವಂತಹ ಸಿನಿಮಾಗಳು ಅವು ಯಾವನ್ನೂ ಪ್ರತಿಪಾದಿಸ್ತಾ ಇಲ್ಲ. ನ್ಯಾಯ ಪಡ್ಕೊಳ್ಳೋದು ಹೇಗೆ ಅಂದ್ರೆ ಕತ್ತಿ ತಗೊಂಡು ಗುಂಡು ತಗೊಂಡು ಟಗ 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 ಅಂತ ಏನು ಅನ್ಲಿಮಿಟೆಡ್ ಬುಲೆಟ್ಸ್ ಆಡ್ತಾ ಇರ್ಬೇಕು. ಇವ್ಯಾವನ್ನು ಅವಾಸ್ತವಿಕವಾದದಲ್ಲಿ ಬದುಕ್ತಾ ಆ ರೀತಿಯಲ್ಲಿ ಜನರನ್ನ, ಜನರ ಯಾವುದೋ ಒಂದು ರೀತಿಯ ಮಾನಸಿಕ ಸಂಕಟಗಳಿಗೆ ಇವರು ಒಂದು ರೀತಿಯಲ್ಲಿ ಇನ್ನೊಂದು ತರಹದ ಪ್ರೇ ಇದು ಏನು ಕ್ಯಾಟಲಿಸ್ಟ್ ಆಗಿ ಅದಕ್ಕೆ ಉಪ್ಪು ಖಾರ ಹಾಕ್ತಾ ಇದ್ದಾರೆ ಹೊರತು ಅವರನ್ನ ತಣಿಸ್ತಾ ಇಲ್ಲ. ಹಾಗಾಗಿ ಜನ ಸಿನಿಮಾ ಆಕ್ಟ್ಗಳನ್ನ ಆರಾಧಿಸೋದನ್ನ ಬಿಡಬೇಕು. ಇವ್ರು ಯಾವುದೇ ಕಾರಣಕ್ಕೂ ಆದರ್ಶವಲ್ಲ. ಅದೇ ಹೇಗೆ ರಾಜಕಾರಣಿಗಳು ಹೇಗೆ ಆದರ್ಶವಲ್ವೋ ಇವತ್ತಿಗೆ, ಅದೇ ರೀತಿ ಸಿನಿಮಾ ನಟರು ಆದರ್ಶವಲ್ಲ.
ಅದ್ರ ಬಗ್ಗೆ ಅದೇ
ದರ್ಶನ್ ಮಾಡಿದ್ದಂತೂ ಸಂಪೂರ್ಣವಾಗಿ ತನ್ನ ಹಣ, ಕೀರ್ತಿ, ಪ್ರತಿಷ್ಠೆ, ಪ್ರಭಾವನ್ನ ದುರ್ಬಳಕೆ ಮಾಡಿಕೊಂಡು ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತ ವಿಚಾರ ಗೊತ್ತಿಲ್ಲದೆ ಮಾಡಿದಂತ ಹೇಯ ಕೃತ್ಯ, ಹಲ್ಲೆ ಮತ್ತು ಕೊಲೆ. ಅವರ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕು. ಆ ಮೂಲಕ ಅದು ದೊಡ್ಡ ಸಂದೇಶವನ್ನ ನಮ್ಮ ರಾಜ್ಯದ ಏನು ಸಿನಿಮಾ ನಟಗಳಿಗೂ ಕೊಡಬೇಕು. ನಿಮ್ಮ ಅಧಿಕಾರ, ದರ್ಪ, ಅಹಂಕಾರ ಇವೆಲ್ಲವನ್ನು ನೀವು ಅಣ್ಣ ಅವರ ಆದರ್ಶವನ್ನ ಗಮನದಲ್ಲಿ ಇಟ್ಕೊಂಡು ಸರಿ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ನೀವು ತಪ್ಪು ಮಾಡಿದ್ರೆ ನಿಮ್ಗೂ ಮಾಫಿ ಇಲ್ಲ ಅನ್ನೋದು ಗೊತ್ತಾಗ್ಬೇಕು. ಅದೇ ರೀತಿಯಲ್ಲಿ ರಾಜಕಾರಣಿಗಳು ಇದು ಒಂದು ದೊಡ್ಡ ಸಂದೇಶ. ನಾವು ಇತ್ತು ಇವತ್ತೊಂದು ರೀತಿಯಲ್ಲಿ ದರ್ಶನ್ ಸಿಕ್ಕಾಕೊಳ್ಳೋದಕ್ಕೆ ಬಹಳ ದೊಡ್ಡ ಕಾರಣಗಳು ಯಾವುವು? ಸಿ ಸಿ ಟಿವಿ ಫುಟೇಜ್ಗಳು, ಕಾಲ್ ರೆಕಾರ್ಡ್ಸ್. ರಾಜಕಾರಣಿಗಳು ಇವತ್ತು ಪ್ರಜ್ವಲ್ ರೇವಣ್ಣನು ಇದೇ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ, ಆತನ ಅಣ್ಣ ಸೂರಜ್ ರೇವಣ್ಣನು ಇವಾಗ ಜೈಲಲ್ಲಿದ್ದಾರೆ. ಆಕ್ಚುಲಿ ಇವತ್ತು ಕಸ್ಟಡಿಯಲ್ಲಿ ಇದ್ದಾರೆ, ಪೊಲೀಸ್ ಕಸ್ಟಡಿ ನಡೀತಾ ಇದೆ. ಇವರೆಲ್ಲ ಹೇಗೆ ಸಿಕ್ಕಾಕೊಂಡಿದ್ದು? ಇವತ್ತು ಒಂದು ಪಾರದರ್ಶಕ, ಒಂದು ಸತ್ಯವಾದ ಒಂದು ಯುಗ ಬಂದಿದೆ, ಪಾರದರ್ಶಕ ಯುಗ. ನೀವ್ ಯಾವ ಕೆಲ ತಪ್ಪು ಕೆಲಸ ಮಾಡಿದ್ರು, ಅನೈತಿಕವಾದದ್ದು ಏನೇ ಮಾಡಿದ್ರು, ಅಧರ್ಮದ ಏನೇ ಮಾಡಿದ್ರು, ಎಲ್ಲೋ ಒಂದು ಕಡೆ ಅದು ಅದರದ್ದು ಒಂದು ಇದ್ದೇ ಇರುತ್ತೆ ಸಾಕ್ಷ್ಯ. ಅದು ಫೋನಲ್ಲಿ ಇರಬಹುದು, ವಿಡಿಯೋದಲ್ಲಿ ಇರಬಹುದು, ಇನ್ಯಾವುದೋ ಒಂದು ನೀವು ಗಾಡಿ ಎಲ್ಲಿ ಪಾಸ್ ಆಗಿದೆ ಅಂತ ಟೋಲ್ ಅಲ್ಲಿ ಆಗಿರೋ ರೆಕಾರ್ಡ್ ಅಲ್ಲಿ ಇರಬಹುದು, ಇರುತ್ತೆ. ಪೊಲೀಸರು ಮನಸ್ಸು ಮಾಡಿದ್ರೆ ಇವೆಲ್ಲವನ್ನು ಏನು ಹೊರಗೆ ತೆಗಿಬೋದು ಅನ್ನೋದು ಗೊತ್ತಾಗಿದೆ. ಸೊ ಹಾಗಾಗಿ ಜನ ಇವೆಲ್ಲ ಬಿಟ್ಬಿಡ್ ಅಂದ್ರೆ ಇದನ್ನ ಈ ವಿಚಾರವಾಗಿ ತುಂಬಾ ಚರ್ಚೆ ಮಾಡೋದನ್ನ ಬಿಡಬೇಕು. ಪೊಲೀಸರ ಮೇಲೆ, ಸರ್ಕಾರದ ಮೇಲೆ ಇಲ್ಲಿ ಯಾವುದೇ ಹಸ್ತಕ್ಷೇಪ ಆಗದ ರೀತಿಯಲ್ಲಿ ನೀವು ಇದನ್ನ ನಡೆಸಿ ಅಂತ ಒತ್ತಾಯ ಹೇರಬೇಕು. ಆಮೇಲೆ ಮಾಧ್ಯಮಗಳು ಇದನ್ನ ಚಪ್ಪರಿಸಿ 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 ಜನರಿಗೆ ತಿಳಿಸುವಂತ ಒಂದು ಅತಿರೇಕದ ಕೆಲಸವನ್ನು ಬಿಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಕೊನೆಯದಾಗಿ ಈ ಕ್ಷೇತ್ರದ ಜನತೆ, ಅವರನ್ನ ಪ್ರತಿದಿನ ನೀವು ರೀಚ್ ಆಗ್ತಾ ಇದ್ದೀರಿ, ಕ್ಷೇತ್ರದ ಜನರ ಬಗ್ಗೆ ನಿಮಗೆ ನಾಡಿ ಮಿಡಿತವನ್ನು ಹಿಡಿತಾ ಇದ್ದೀರಿ, ಅದರ ಕುರಿತಂತೆ ಈ ಮೂಲಕ ನೀವು ಈ ಕ್ಷೇತ್ರದ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ ಶಿಗ್ಗಾವಿ ಮತ್ತು ಸವಣೂರು ತಾಲೂಕು ಸೇರಿದಂತೆ ಶಿಗ್ಗಾವಿ ಮತಕ್ಷೇತ್ರದ ಬಂಧುಗಳಿಗೆ ನನ್ನ ಮನವಿ ಏನು ಅಂದ್ರೆ, ನಾವು ಶಿಗ್ಗಾವಿಯ bus stand, K S R T C bus stand ಎದುರುಗಡೆ ಇರುವಂತಹ ಬಸವೇಶ್ವರ ಆಟೋಮೊಬೈಲ್ಸ್ ಹತ್ರ ನಮ್ದೊಂದು ಪಕ್ಷದ ಕಚೇರಿಯನ್ನು ತೆರೆದಿದ್ದೇವೆ. ಹಾವೇರಿ ಜಿಲ್ಲೆ ಪಕ್ಕದ ಕಲಘಟಗಿ, ಕುಂದಗೋಳು ಸೇರಿದಂತೆ ಧಾರವಾಡ ಜಿಲ್ಲೆಯ ಸುತ್ತಮುತ್ತಲ ಜಿಲ್ಲೆಗಳು ಜನತೆಯೂ ಸೇರಿದಂತೆ ಈ ಭಾಗದಲ್ಲಿ ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ರೆ ಸರ್ಕಾರಿ ಅಧಿಕಾರಿಗಳಿಂದ ಇರಬಹುದು, ಬೇರೆ ಇನ್ಯಾವುದೇ ತರಹದ ಕುಂದುಕೊರತೆಗಳಿರಬಹುದು, ನಿಮಗೆ ಆಗಬೇಕಾಗಿರುವಂತಹ ಸಿಗಬೇಕಾದಂತಹ ಸೌಲಭ್ಯಗಳ ವಿಚಾರವಿರಬಹುದು, ನಿಮಗೇನಾದ್ರು ತೊಂದರೆಗಳಾಗ್ತಾ ಇದೆ ದಯವಿಟ್ಟು ನಮ್ಮನ್ನ ಸಂಪರ್ಕಿಸಿ ಬನ್ನಿ. ಕಚೇರಿ ಇಲ್ಲಿ ಕಚೇರಿ ಯಾವಾಗಲೂ ತೆಗೆದಿರುತ್ತೆ, ಇದು ಟ್ವೆಂಟಿ ಫೋರ್ ಸೆವೆನ್ ಇಲ್ಲೇ ಕಚೇರಿಯಲ್ಲೇ ಕೆಲವೊಂದು ಕೆಲಸಗಳು ನಡೀತಿರೋದ್ರಿಂದಾಗಿ ನಿಮ್ಮದು ಯಾವುದೇ ಸಮಸ್ಯೆಗಳಿದ್ರು ಬನ್ನಿ, ಕೇಳಿ ಪರಿಹರಿಸ್ಕೊಳ್ಳಿ. ಹಾಗೇನೆ ಮುಂದಿನ ದಿನಗಳಲ್ಲಿ ರಾಜಕಾರಣ ಬದಲಾಗಬೇಕು. ರಾಜಕಾರಣ ಬದಲಾಗಬೇಕು ಅಂದ್ರೆ ಹೆಚ್ಚಿನ ಜನ ಧೈರ್ಯ ಮಾಡಿ ರಾಜಕಾರಣಕ್ಕೆ ಬರಬೇಕು, ನ್ಯಾಯ ನೀತಿ ಎತ್ತಿಹಿಡಿಯುವಂತ ಜನ ಬರಬೇಕು. ಅದಾಗಬೇಕು ಅಂದ್ರೆ ತಳಮಟ್ಟದಿಂದನೂ ಆಗ್ಬೇಕು, ಅದು ಗ್ರಾಮ ಪಂಚಾಯತಿ ಮಟ್ಟದಿಂದನೇ ಆಗ್ಬೇಕು. ಹಾಗಾಗಿ ಗ್ರಾಮ ಪಂಚಾಯತಿಯಲ್ಲಿ ಸ್ಪರ್ಧೆ ಮಾಡಬೇಕು. ನಾನು ಆಮಿಷಗಳನ್ನ ಒಡ್ಡದೆ ಕೇವಲ ನನ್ನ ಯೋಗ್ಯತೆ ಅರ್ಹತೆ ಆಧಾರದ ಮೇಲೆ ನಾನು ಗೆಲ್ಲಬೇಕು ಅಂದ್ಕೊಳ್ಳುವಂತ ಜನ ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ. ಇಷ್ಟರಲ್ಲೇ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಪುರಸಭೆ ನಗರಸಭೆ ಚುನಾವಣೆಗಳು ಸೇರಿದಂತೆ ಹಲವಾರು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಭಾಗವಹಿಸಬೇಕು ಅನ್ನುವಂತ ಅಂದ್ಕೊಳ್ಳುವಂಥವ್ರು ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ. ನೀವು ಯಾವುದೇ ಸಾಲ ಮಾಡದೆ, ಆಸ್ತಿ ಮಾಡದೆ, ನಿಮ್ಮ ಶಕ್ತಿ ಏನಿದೆ ಅಂದ್ರೆ ನಿಮ್ಮ ಬದ್ಧತೆ, ನಿಮ್ಮ ವಿದ್ಯೆ, ನಿಮ್ಮ ನೀತಿವಂತಿಕೆ, ನ್ಯಾಯವಂತಿಕೆ, ಇದು ನಿಮ್ಮನ್ನ ರಾಜಕೀಯ ನಾಯಕರನ್ನಾಗಿ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನ ಕೆ ಆರ್ ಎಸ್ ಪಕ್ಷ ನಿಮ್ಗೆ ಕಲಿಸುತ್ತೆ ಮತ್ತು ತೋರಿಸುತ್ತೆ. ಆ ಮೂಲಕ ನೀವು ರಾಜ್ಯದ ರಾಜಕಾರಣಕ್ಕೆ ಒಂದು ಹೊಸ ತಿರುವನ್ನ ಕೊಡುವಂತಹ ಒಂದು ಆ ಸೌಭಾಗ್ಯವೂ ಸಹ ನಿಮ್ಮದಾಗುತ್ತೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಪಕ್ಷದ ಕಚೇರಿಗೆ ಬನ್ನಿ. ಕೆ ಆರ್ ಎಸ್ ಪಕ್ಷದ ನಮ್ಮ ಈ ಕೆಂಪು ಹಳದಿ ಟಿ ಶರ್ಟ್ ಹಾಕೊಂಡು ಕಾರ್ಯಕರ್ತರು ಈಗಾಗಲೇ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಯಾರನ್ನಾದ್ರೂ ಸರಿ ನೀವು ನೋಡಿದಾಗ ಅವ್ರನ್ನ ಮಾತನಾಡಿಸಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ, ಅಥವಾ ನೇರವಾಗಿ ಈಗಾಗಲೇ ಹೇಳಿದಾಗೆ ಶಿಗ್ಗಾವಿ ಬಸ್ ಸ್ಟ್ಯಾಂಡ್ ಬಳಿ ಇರುವಂತಹ ನಮ್ಮ ಕಚೇರಿಗೆ ಬಂದು ಭೇಟಿ ಮಾಡಿ. ಆ ಮುಂದಿನ ದಿನದಲ್ಲಿ ಒಂದು ಹೊಸ ಆ ಮನ್ವಂತರಕ್ಕೆ ನಮ್ಮ ಈ ಎಲ್ಲ ಸಹಭಾಗಿತ್ವದಲ್ಲಿ ಮಾಡುವಂತ ಕೆಲಸ ಕಾರಣ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಕನಕದಾಸರ ಹುಟ್ಟೂರು ಮತ್ತು ಶಿಶುನಾಳ ಶರೀಫರ ಆ ಊರು ಇರುವಂತಹ ಈ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ರಾಜ್ಯವ್ಯಾಪಿ ರಾಜ್ಯದ ಬೇರೆ ಬೇರೆಗಳಿಂದ ಬಂದಿರುವಂತವರು ಕೆಲಸ ಮಾಡೋದಿಕ್ಕೆ ಆರಂಭಿಸಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಸಹಕಾರ ಇರಲಿ, ನಿಮ್ಮ ಬೆಂಬಲ ಇರಲಿ, ನೀವು ಸಹ ಭಾಗವಹಿಸಿ ಆ ಮೂಲಕ ನಾವೆಲ್ಲರೂ ಸೇರಿ ನಾಡನ್ನ ಕಟ್ಟೋಣ ಅಂತ ನಾನು ಈ ಸಂದರ್ಭದಲ್ಲಿ ಅವರೆಲ್ಲರಲ್ಲೂ ಮನವಿ ಮಾಡ್ತೀನಿ. Thank you.
Thank you so much sir. ಇಷ್ಟೊತ್ತು ಸಾಕಷ್ಟು ಮಾತನಾಡಿದ್ರಿ, ನಿಮ್ಮ ಪಕ್ಷದ ಬಗ್ಗೆ ಕೂಡ ಸಾಕಷ್ಟು ತಿಳ್ಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬಾ ಧನ್ಯವಾದ.
ಧನ್ಯವಾದಗಳು ನಿಮಗೂ ನಿಮ್ಮ ವೀಕ್ಷಕರಿಗೂ ಎಲ್ರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಿಷ್ಟು ಕೆ ಆರ್ ಎಸ್ ಪಕ್ಷದ ಒಂದು ಸಿದ್ಧಾಂತಗಳೇನು ಎಲ್ಲ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ. ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ದನಿ ಎತ್ತಿ ಅಲ್ಲಿ ನ್ಯಾಯ ಸಿಗುವವರೆಗೂ ಪಟ್ಟು ಬಿಡದೆ ನಿಂತ್ಕೊಳ್ತಕ್ಕಂಥ ಪಕ್ಷ, ಅಲ್ಲಿ ಅಲ್ಲಿನ ಎಲ್ಲ ಸದಸ್ಯರು ಕೂಡ ಆ ರೀತಿಯ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಈಗ ನೇರವಾಗಿ ಇಡೀ ಪಕ್ಷ ಆಗಿರ್ಬೋದು, ಇಡೀ ಆ, ಸದಸ್ಯ ವೃಂದನೆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಇದೆ. ಜೊತೆಗೆ ಅವರೇ ಹೇಳ್ಬಿಟ್ರು ನಿಮಗೆ, ಏನೇ ಸಮಸ್ಯೆಗಳಿದ್ರು ನಮ್ಮ ಗಮನಕ್ಕೆ ತನ್ನಿ, ನಾವು ಅದ್ರ ಜೊತೆ ನಿಂತ್ಕೋತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಹತ್ರ ಆಗ್ತಾ ಇದೆ. ಆ ಚುನಾವಣೆಯಲ್ಲಿ ಪ- ಪಕ್ಷಕ್ಕೆ ಯಾವ ರೀತಿ ಜನ ಬೆಂಬಲವನ್ನು ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ ಮಠ್, ಶ್ರೀ ಕರ್ನಾಟಕ, ಹಾವೇರಿ.